ಕೆಎಸ್ಆರ್ಟಿಸಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ವಿದ್ಯಾರ್ಥಿಗಳು ಸೇರಿದಂತೆ ಹಲವರಿಗೆ ಗಾಯ. ಆಸ್ಪತ್ರೆಗೆ ಭೇಟಿ ನೀಡಿದ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ ಶಾಸಕ ಸಿಮೆಂಟ್ ಮಂಜು, ಸೂಕ್ತ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚನೆ. ಸಕಲೇಶಪುರ ತಾಲೂಕಿನ ವೆಂಕಟಹಳ್ಳಿ ಗ್ರಾಮದ ಸಮೀಪ ಎರಡು ಕೆಎಸ್ಆರ್ಟಿಸಿ ಬಸ್ಸುಗಳ ನಡುವೆ ಸಂಭವಿಸಿದ ಮುಖಾಮುಖಿಯಿಂದ ಹಲವು ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ಮಂಗಳವಾರ ಮಧ್ಯಾಹ್ನ ನಡೆದಿದೆ. ಮೂಡಿಗೆರೆ ಕಡೆಗೆ ತೆರಳುತ್ತಿದ್ದ ಒಂದು ಕೆಎಸ್ಆರ್ಟಿಸಿ ಬಸ್ ಹಾಗೂ ಸಕಲೇಶಪುರದತ್ತ ಬರುತ್ತಿದ್ದ ಇನ್ನೊಂದು ಬಸ್ ನಡುವೆ ನಡೆದ ಈ ಭಾರೀ ಅಪಘಾತದಿಂದ ಇಬ್ಬರು ಬಸ್ಸುಗಳಲ್ಲಿದ್ದ ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ತೀವ್ರ ಗಾಯಗೊಂಡಿದ್ದಾರೆ. ಅಪಘಾತದ ತೀವ್ರತೆಗೆ ಬಸ್ಸುಗಳ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು, ಕೆಲ ಪ್ರಯಾಣಿಕರು ಬಸ್ಸಿನೊಳಗೆ ಸಿಕ್ಕಿ ಹಾಕಿಕೊಂಡಿದ್ರು. ಸ್ಥಳೀಯರು ಹಾಗೂ ಪೊಲೀಸರ ಸಹಕಾರದಿಂದ ಗಾಯಾಳುಗಳನ್ನ ತಕ್ಷಣವೇ ಹೊರತೆಗೆದು ಸಕಲೇಶಪುರ ಕ್ರಾಫ್ಟ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ವಿಷಯ ತಿಳಿದ ತಕ್ಷಣ ಶಾಸಕ ಸಿಮೆಂಟ್ ಮಂಜು ಕ್ರಾಫರ್ಡ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದರಲ್ಲದೆ ಸೂಕ್ತ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚಿಸಿದರು. ಚಾಲಕರ ಅಜಾಗರೂಕತೆಯಿಂದ ಈ ರೀತಿ ಘಟನೆ ಸಂಭವಿಸಿದೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳುತ್ತಾರೆ. ಸಮಗ್ರ ತನಿಖೆ ನಡೆಸಿ ಚಾಲಕರ ವಿರುದ್ಧ ಡಿಪೋ ವ್ಯವಸ್ಥಾಪಕರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾನು ಶಾಸಕನಾದ ನಂತರ ಸುಮಾರು 11 ಹೊಸ ಬಸ್ಸುಗಳನ್ನು ಈ ಡಿಪೋಗೆ ತಂದಿದ್ದೇನೆ. ಲಾಭ ನಷ್ಟ ಏನೇ ಇರಲಿ, ಹೊಸ ಬಸ್ಗಳನ್ನು ಗ್ರಾಮೀಣ ಭಾಗದಲ್ಲಿ ಓಡಿಸಲು ಅವಕಾಶ ಕಲ್ಪಿಸಬೇಕು. ಸಕಲೇಶಪುರ ಡಿಪೋವನ್ನ ಚಿಕ್ಕಮಗಳೂರು ವಿಭಾಗದಿಂದ ಹಾಸನ ವಿಭಾಗ ಸೇರಿಸಲು ಈಗಾಗಲೇ ನಾನು ಸಾರಿಗೆ ಸಚಿವರಿಗೆ ಮನವಿ ಮಾಡಿದ್ದೇನೆ. ಆದರೆ ಕೆಲವೊಂದು ತಾಂತ್ರಿಕ ಹಿನ್ನೆಲೆಯಲ್ಲಿ ಕೂಡಲೇ ವರ್ಗಾವಣೆ ಮಾಡುವುದು ಕಷ್ಟಕರ. ಮತ್ತೊಮ್ಮೆ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗುತ್ತದೆ ಎಂದರು. ಸ್ಥಳಕ್ಕೆ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಭೇಟಿ ನೀಡಿ ಅಪಘಾತಕ್ಕೆ ಕಾರಣ ಏನು ಎನ್ನುವ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ.
ಸಕಲೇಶಪುರದಿಂದ ಮೂಡಿಗೆರೆ ಬರ್ತಾ ಇತ್ತಾ? ಎಷ್ಟು ಇಷ್ಟೇ ಲೇಟ್ ಆಗುತ್ತೆ, ಬೇರೆ ಲೇಟ್ ಆಗಿಲ್ಲ. ನೋಡೋಣ, ಅಬ್ಸರ್ವೇಷನ್ ಇಟ್ಟಿದ್ದಾರೆ. ಎಲ್ಲಿದ್ದೀರಿ ಅರುಣ್ ಅವರೇ? ಯಾರಿದ್ದೀರಿ? ಬರ್ರಿ.
ಅರುಣ್ ಸರ್, ಅರುಣ್ ಸರ್, ಶಾಸಕರ ಹತ್ರ ಇರಿ ಹೋಗಿ.
ಹಾಂ ಸರ್. ಏನಾದ್ರು ಬೇಕಾದರೆ ಅಬ್ಸರ್ವೇಷನ್ ಏನಾದ್ರು ಇದಾಯಿತು ಅಂದರೆ ಸ್ಕ್ಯಾನಿಂಗ್ ಗಿನಿಂಗ್ ಕಳಿಸ್ತೀವಿ, ಗೊತ್ತಾಯ್ತಲ್ಲ? ಹೇಳ್ತೀವಲ್ಲ, ಫ್ರೀ ಸ್ಕ್ಯಾನಿಂಗ್ ಮಾಡ್ಕೊಂಡು ಆ ರೀತಿ ಏನಾರು ಇದ್ದರೆ, ಏನು ಇದಾಯಿತು ಅಂದರೆ ಸ್ಕ್ಯಾನಿಂಗ್ ಕಳಿಸ್ಬೋದು. ಮೇಜರ್ ಇರೋದೇ ಎಲ್ಲ KPS.
ಹೌದು, ಸುದ್ದಿ ಮಾಡ್ರಿ ಬಿಡ್ರಿ.
KPS ಯಾರಿಗೆ
ಹೌದಾ?
ಪ್ರಾಂಶುಪಾಲ. ನೀನು ಎಷ್ಟನೇ ಕ್ಲಾಸಪ್ಪ?
ಮೇಡಮ್, ಮೇಡಮ್, ಸ್ವಲ್ಪ ಹಿಂದೆ.
ಲೇಟ್ ಆಗಿದೆ ನಿಮಗೆ. ಕಣ್ಣು ಓದಿದ್ದಾರೆ. ಬಸ್ ಲೇಟ್ ಆಗಿದೆ ಇಲ್ಲಿಗೆ. ಇಲ್ಲ ಇಲ್ಲ.
ಬಾಪ್ಪ ಇಲ್ಲಿ, ಏ, ಎಲ್ಲಿದೆಯಪ್ಪ ಡಿಪೋ ಮ್ಯಾನೇಜರ್?
ಬಸ್ ಯಾವುದು ಚೆನ್ನಾಗಿಲ್ಲ. ಮೊನ್ನೆ ಬುಧವಾರ 7 ಗಂಟೆ ಬಂದಿದ್ದಾರೆ ಸರ್ ಮಕ್ಕಳುಗಳು. ಬಸ್ ಈಗ ಟೈಮಿಂಗ್ಸ್
ಅರುಣ್ ಸರ್, ಸ್ವಲ್ಪ ಸೈಡ್ ಆಗಿ.
ಅದೊಂಚೂರು ನೋಡಿ ವ್ಯವಸ್ಥೆ ಮಾಡಿಕೊಡ್ತಾರೆ. ಸ್ಕೂಲ್ ಮಕ್ಕಳೇ
ನಾನು ಮೊನ್ನೆ ಮೂಡಿಗೆರೆ ಡಿಪೋ ಮ್ಯಾನೇಜರ್ ಹೋಗಿದ್ದೆ. ಏನಾಗಿದೆ, ಕಾಲ್ಮಾಡು ಮತ್ತು ಸಕಲೇಶ್ಪುರ ಮೊದಲು ರಿಟರ್ನ್. ಎಲ್ಲಿಂದ ಹೋಗ್ತದೆ? ಎಲ್ಲಿ ಕಾಲಿಗೆ ಅದೇ ಬಂದ ತಕ್ಷಣ ಎಲ್ಲ ಕಾಲು ಹೋಗಿ ಮುಂದ್ಗಡೆ ಸೀಟಿಗೆ ಹೊಡ್ಕೊಂಡಿದೆ ನನ್ನ ನಿಮಗೆ. ಮುಂದ್ಗಡೆ ಸೀಟಿಂದ ಹಾಕೊಂಡು ಕಾಲು ಸಡನ್ ಆಗಿ ಹೊಡಿತಲ್ಲ. ಸ್ವಲ್ಪ ಹೊತ್ತು ಸರಿ ಆಗುತ್ತೆ, ಹೊರ್ಕೊಳ್ಳಿ.
ಅಡ್ಮಿಷನ್ ಹೇಳಿದ್ದೆ ಅವ್ರ.
ಅಲ್ಲ, ಇದು ಆ್ಯಕ್ಚುಲಿ ಮೂಳೆಗೆ ತುಂಬ ಫುಲ್ ಕಾಲು ಎತ್ತಕ್ಕಾಗ್ತಾ ಇಲ್ಲ.
ಸಿಸ್ಟ್ರಾ, ಶೋಭಾ ಸಿಸ್ಟ್ರಾ.
ನೀವು ಯಾರೋ ಅವ್ನ ಕಡೆ ಯಾರೋ ಬೇಡ, ಏನು ಅಡ್ಮಿಷನ್ ಹಾಕ್ಬೇಕು ಹೇಳಿ. ನಾನು ಹಾಂ, ಏನಾಗಿದೆ? ಬಟ್ ಸಿಕ್ಕಾಪಟ್ಟೆ ಅವ್ರಿಗೆ ಕಾಲೇಜ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾರೆ. ಯಾಕೆ ಇದಾಗಿದೆ?